ಕಾರಿಲೇಷನ್ ನಾವು ಫಸ್ಟ್ ಕಳಿಸಿದ್ದಲ್ಲ ಇದೊಂದು ಎರಡನೇ ಕ್ಲಾರಿಫಿಕೇಷನ್ ಅಂತ ಹೇಳಿದ್ರೆ ಪೊಲೀಸರು ಇಷ್ಟು ಜನನೇ ನೋಡಿ ಲಾಯರ್ ಏನೋ ಬುದ್ಧಿ ಕಲಿಸಿದ್ರು ಅದಕ್ಕೆ ಹೋಗ್ಬಿಟ್ರು ಅಂತ ಏನೋ ಕೆಲವರು ಹಾಕಿದರು ಅದು ಕೂಡ ಆ ಥರ ಏನಿಲ್ಲ ಅಲ್ಲಿ ಇದ್ದಿದ್ದ ಕೆಲವು ಇವರು ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್ ಯಾರಿದ್ದಾರೆ ಅವರು ರಿಕ್ವೆಸ್ಟ್ ಮಾಡಿಕೊಂಡ್ರು ಈಗ ಈ ರೋಡ್ ಬರೀ ಒಂದು ಇಪ್ಪತ್ತು ಅಡಿ ಇದೆ ಯಾರೂ ಹೋಗಲಿಕ್ಕಾಗಲ್ಲ ಆಗಲ್ಲ ನಾವು ಬರೋಕ್ಕೆ ರೆಡಿ ಇದ್ದೀವಿ ಆದರೆ ಇಲ್ಲಿ ಫುಲ್ಲು ಜಖಮ್ ಆಗಿದೆ ಹಾಗಾಗಿ ನಮ್ಮವ್ರನ್ನೂ ಕಳಿಸ್ತೀವಿ ನೀವು ಕೂಡ ಕೆಲವು ಪೊಲೀಸ್ನೆಲ್ಲ ತೆಗೀರಿ ನಾವು ಬರ್ತೇವೆ ನಿಮ್ಮ ಜೊತೆ ಅಂತ ಹೇಳಿ ಹಾಗಾಗಿ ಅವರು ಜನ ಹೋದ್ಮೇಲೆ ನಮ್ಮ ಪೊಲೀಸ್ನವ್ರನ್ನೂ ಕೆರ್ನ ವಿಡ್ಡ್ರಾ ಮಾಡಿ ಆಮೇಲೆ ಅವ್ರನ್ನ ಅವ್ರ ಜೊತೆ ಕರ್ಕೊಂಬಂದು ಸ್ಟೇಷನ್ನಲ್ಲಿ ವಿಚಾರಣೆ ಮಾಡಿ ಸ್ಟೇಷನ್ ಬೇಲ್ ಕೊಟ್ಟಿರೋ ಅಂಥದ್ದು ಸೊ ಸಮ್ ಆರ್ ಸ್ಟೇಷನ್ ಬೇಲೆಬಲ್ ಅದಕ್ಕೆ ಸ್ಟೇಷನ್ ಬೇಲ್ ಕೊಡ್ತೀವಿ ಎರಡು ಕೇಸ್ ಇದೆ ಅಲ್ಲಿ ಒಂದು ಫಸ್ಟ್ ಆಗಿರೋದು ತ್ರೀ ಫಿಫ್ಟಿ ತ್ರೀದು ಫಸ್ಟ್ ಕೇಸ್ ಎರಡನೇ ಕೇಸ್ ಆಗಿರೋವಂಥದ್ದು ಒನ್ ಫಾರ್ಟಿ ತ್ರೀ ಒನ್ ಫಾರ್ಟಿ ಸೆವೆನ್ ಫೈವ್ ನಾಟ್ ಫೋರ್ ಫೈವ್ ನಾಟ್ ಸಿಕ್ಸ್ ಆ ಎರಡನೇ ಕೇಸ್ ಏನಿದೆ ಅದು ಬೈಲಬಲ್ ಇದೆ ಅದಕ್ಕೆ ಕರೆದು ಎಂಕ್ವೈರಿ ಮಾಡಿ ಸ್ಟೇಷನ್ ಬೈಲ್ ಕೊಟ್ಟಿದ್ದೇವೆ ಫಸ್ಟ್ ಕೇಸು ಅದಕ್ಕೆ ಏನು ಪ್ರೊಸೀಜರ್ ಇದೆ ಅದನ್ನು ಪ್ರಾಪರಾಗಿ ಫಾಲೋ ಮಾಡಿದ್ದೀವಿ ಅಂದರೆ ಬಿಲೋ ಸೆವೆನ್ ಇಯರ್ಸ್ ಇದ್ದರೆ ಅರುಣೇಶ್ ಕುಮಾರ್ ಕೇಸ್ ಅಂತ ಒಂದಿದೆ ಅದರಲ್ಲಿ ಬಿಲೋ ಸೆವೆನ್ ಇಯರ್ಸ್ ಇದ್ದರೆ ಏನು ಪ್ರೊಸೀಜರ್ ಫಾಲೋ ಮಾಡಬೇಕು ಅಂತ ಇದೆ ಅದ್ರ ಪ್ರಕಾರನೇ ನೋಟಿಸ್ ಕೊಟ್ಟು ಅವ್ರಿಗೆ ಕಳಿಸಿದ್ದೇವೆ ಅದನ್ನು ವೈಲೇಟ್ ಮಾಡಿದ್ರೆ ಫರ್ದರ್ ನೀವು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕು ಅಂತ ಎಲ್ಲ ಕೇಸ್ ಹೇಳುತ್ತೆ ಅದ್ರ ಪ್ರಕಾರ ಫರ್ದರ್ ಬೇಕಿದ್ದರೆ ಮಾಡ್ತೇವೆ ಪ್ರೊಸೀಜರ್ ಸೊ ಬೇರೆ ಥರ ಏನು ಇವ್ರಿಗಾದರೆ ಬೇರೆ ಥರ ಟ್ರೀಟ್ ಮಾಡಿದ್ದಾರೆ ಅವ್ರಿಗಾದರೆ ಬೇರೆ ಥರ ಟ್ರೀಟ್ ಮಾಡಿದ್ದಾರೆ ಆ ಥರದ್ದು ಯಾವುದೂ ಇಲ್ಲ ದಟ್ ಹ್ಯಾಸ್ ಬೀನ್ ಜಸ್ಟ್ ಅ ಮ್ಯಾನುಪ್ಲೇಷನ್ ಅಷ್ಟೇ ಏನು ಪ್ರೊಸೀಜರ್ ಫಾಲೋ ಮಾಡಬೇಕು ಅದನ್ನೇ ಮಾಡ್ತಾ ಇದ್ದಾರೆ ಅದು ಆ ತ್ರೀ ಫಿಫ್ಟಿ ತ್ರೀ ಜೊತೆಗೆ ಬೇರೆ ಸೆಕ್ಷನ್ಸ್ ಎಲ್ಲ ಇದ್ದಾಗ ಅದಕ್ಕೆ ಬೇರೆ ಕ್ರಮ ತೊಗೋಬೋದಾಗಿದೆ ಅಂಥದ್ದಿದ್ದರೆ ಬೇರೆ ಕ್ರಮ ತೊಗೊಂಡಿರ್ತಾರೆ ಬೇರೆ ಕೇಸ್ಗಳಲ್ಲಿ ಅದರ್ವೈಸ್ ದಿಸ್ ಇಸ್ ದಿ ಪ್ರೊಸೀಜರ್ ಇಲ್ಲ ಸಿ ದೇ ಕ್ಯಾನ್ ಟೆಲ್ ಎನಿಥಿಂಗ್ ನಾವು ಅದಕ್ಕೆ ಆ ನರೇಟಿವ್ಗೆಲ್ಲ ಎಲ್ಲದಕ್ಕೂ ರೆಸ್ಪಾಂಡ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅವರು ಬೇಕಿದ್ರೆ ಏನು ಬೇಕಿದ್ರೂ ಹೇಳ್ಬೋದು ಲೈಕ್ ದೋಸ್ ಥಿಂಗ್ಸ್ ವಿ ನಾಟ್ ರೆಸ್ಪಾಂಡ್ ವಿ ವಾಟ್ ಎವರ್ ವಿ ಆರ್ ಸಪೋಸ್ ಟು ಟೆಲ್ ಅದು ನಾವು ಹೇಳ್ತಾ ಇದ್ದೇವೆ ಆ ಥರದ್ದು ಯಾವುದೂ ಇಲ್ಲ ದಿಸ್ ಇಸ್ ಅ ರಿಪ್ರೆಸೆಂಟೇಟಿವ್ ಒಬ್ಬರು ಕೇಳಿದ್ರು ದಟ್ ನೀವು ವಿಡ್ರಾ ಮಾಡಿ ನಾವು ಕರ್ಕೊಂಬರ್ತೀವಿ ನಿಮ್ಮ ಜೊತೆ ಬರ್ತೇವೆ ಹಂಡ್ರೆಡ್ ಪರ್ಸೆಂಟ್ ಬರ್ತೇವೆ ಆದರೆ ಸ್ವಲ್ಪ ಫೋರ್ಸನ್ನು ವಿದಡ್ರಾ ಮಾಡಿ ಈ ಥರ ಬೇಡ ಅಂತ ಈ ಸೈಡ್ ಫೈನ್ ಒಂದೇ ಯಾರು ಲಾ ಅಬೈಡಿಂಗ್ ನಾವು ಆ ಥರ ಏನು ಮಾಡೋ ಅವಶ್ಯಕತೆ ಇಲ್ಲ ನಾವು ಆಮೇಲೆ ನಮ್ಮ ಪೊಲೀಸ್ ಜೊತೆನೆ ಬಂದಿದ್ದಾರೆ ಅವರು ಅದೇ ಇಲ್ಲ ಆ ಥರ ಅಲ್ಲ ಸೊ ಬೇಸಿಕಲಿ ನಾವು ಕಳ್ಸಿದ ಮೂರೇ ಜನನ ಫಸ್ಟು ಅವ್ರನ್ನ ಕರ್ಕೊಂಡ್ ಎನ್ಕ್ವೈರಿಗೆ ಅಂತ ಅವರು ನೀವು ಈವನ್ ಇದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅದು ಆಲ್ರೆಡಿ ಸರ್ಕ್ಯುಲೇಟ್ ಆಗ್ತಾಯಿದೆ ಏನು ನೋಟಿಸ್ ಕೊಟ್ಟಿದ್ದಾರೆ ಪೊಲೀಸ್ನವರು ಆ ನೋಟಿಸ್ ನೀವು ಆ ನೋಟಿಸ್ ಓದಿದ್ರೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಂದಿರುವಂಥ ನೋಟಿಸು ಅದನ್ನು ಎನ್ಕ್ವೈರಿಗೆ ನೀವು ಇಮಿಡಿಯೇಟಾಗಿ ಆಗಬೇಕು ಅಂತಲೇ ಹೇಳುತ್ತೆ ಅದ್ರ ಪ್ರಕಾರ ನೀವು ನೋಟಿಸ್ ಕೊಟ್ಟಿದ್ದಾರೆ ಅವರು ಆಗದೆ ಒಳಗೆ ಹೋಗಿ ಆಮೇಲೆ ಜನನೆಲ್ಲ ಕರೆಸಿದ್ದು ಕುಳ್ದಿದ್ದು ಜನನ ಕಳಿಸಿರೋದು ಈಗ ಫಾರ್ ಎಕ್ಸಾಂಪಲ್ ಒಂದು ಮನೆ ಮುಂದೆ ಸಾವಿರ ಜನನ ಸೇರ್ಸಿದ್ರೆ ಅದಕ್ಕೆ ಕಂಟ್ರೋಲ್ ಮಾಡೋ ಅಷ್ಟು ಜನನ ಕಳಿಸ್ಬೇಕಾಗತ್ತಲ್ಲ ಈಗ ಮೂರು ಜನನ ನೀವು ಕಳಿಸಿದ್ದನ್ನ ಆ ಮೂರು ಜನ ಏನು ಕಂಟ್ರೋಲ್ ಮಾಡ್ತಾರೆ ಅಷ್ಟು ಜನ ಇದು ಪಬ್ಲಿಕ್ನ ಹಾಗಾಗಿ ಉಳಿದವ್ರನ್ನ ಕಳಿಸಿ ಅವ್ರನ್ನ ಕರ್ಕೊಂಡು ಎನ್ಕ್ವೈರಿ ಬೇಕಾಗಿದ್ದನ್ನ ಯು ಕೆನಾಟ್ ಜಸ್ಟ್ ಬಿಕಾಸ್ ಈಗ ಒಂದು ಲಾ ಪ್ರಕಾರ ಮೂರು ಜನ ಹೋಗಿ ನೀವು ಎನ್ಕ್ವೈರಿ ಬರಬೇಕಂತ ಕೇಳಿದ್ದನ್ನ ಜಸ್ಟ್ ಬಿಕಾಸ್ ತೌಸಂಡ್ ಪೀಪಲ್ ಗ್ಯಾದರ್ ಆದ್ರೆ ಯು ವಿಲ್ ನಾಟ್ ಬಿ ಏಬಲ್ ಟು ಚೇಂಜ್ ದಟ್ ಅಲ್ವಾ ಹಂಗಿದ್ರೆ ದೆನ್ ಇಟ್ ಇಸ್ ಅಂಬರ್ ಥಿಂಗ್ ನಾನು ಎರಡು ಸಾವಿರ ಸೇರಿಸ್ತೀವಿ ಅಂದ್ರೆ ಎನ್ಕ್ವೈರಿನೇ ಮಾಡಬಾರ್ದು ಅಂತ ನಾನು ಐದು ಸಾವಿರ ಸೇರಿಸಿದ್ರೆ ಕೇಸೇ ಮಾಡಬಾರ್ದು ಅಂತ ಆಗ್ಬಿಡುತ್ತೆ ಅಲ್ವಾ ಕಾನೂನು ಪ್ರಕಾರ ಎವ್ರಿಬಡಿ ಇಸ್ ದ ಸೇಮ್ ಇಫ್ ಯು ಡೂ ಅ ಮಿಸ್ಟೇಕ್ ಕೇಸ್ ವಿಲ್ ಬಿ ಬುಕ್ಡ್ ಇಫ್ ಯು ಆರ್ ಕಾಲ್ಡ್ ಫಾರ್ ಎನ್ ಎನ್ಕ್ವೈರಿ ಯು ಹ್ಯಾವ್ ಟು ಅಪಿಯರ್ ಕಾನೂನಾತ್ಮಕವಾಗಿ ಜಸ್ಟ್ ಬಿಕಾಸ್ ಸಮ್ ಪರ್ಸನ್ ಸೇಸ್ ದಟ್ ನಾನು ಐದುನೂರು ಜನ ಸೇರಿಸಿದ್ರೆ ಇಟ್ ಇಸ್ ನಾಟ್ ಸಮ್ ನಂಬರ್ ಗೇಮ್ ಲೈಕ್ ಐದುನೂರು ಜನ ಸೇರಿದ್ರೆ ಈ ಥರ ಕಾನೂನು ಸಾವಿರ ಜನ ಸೇರಿಸಿದ್ರೆ ಬೇರೆ ಥರ ಕಾನೂನು ಅಂತ ಇಲ್ವಲ್ಲ ವೇರ್ ವೇರ್ ಇಸ್ ದಟ್ ಕಾನೂನು ಒಂದು ಲಕ್ಷ ಜನ ಸೇರಿಸಿದ್ರು ಅದೇ ಕಾನೂನು ಕಾನೂನು ಚೇಂಜ್ ಅಲ್ಲ ಸಿ ಥಿಂಗ್ಸ್ ಐ ಕಮೆಂಟ್ ಆಸ್ ಅ ಪೊಲೀಸ್ ಆಫೀಸರ್ ವಾಟ್ ಐ ಕ್ಯಾನ್ ಕಮೆಂಟ್ ಐ ಕಮೆಂಟ್ ಇಲ್ಲ ಅದನ್ನ ಏನಾದರೂ ಇದ್ರೆ ದೇ ಕ್ಯಾನ್ ಆಲ್ವೇಸ್ ಸಬ್ಮಿಟ್ ಟು ವಿ ವಿಲ್ ಟೇಕ್ ಕೇರ್ ಯಾವ ಪ್ರೋಸೆಸ್ನಲ್ಲಿ ಒನ್ ಪರ್ಸೆಂಟು ಕೂಡ ನಮ್ಮ ಕಡೆಯಿಂದ ಯಾವುದು ಮಿಸ್ಟೇಕ್ ಇಲ್ಲ ವಾಟ್ ಎವರ್ ನೋಟಿಸ್ ವಾಸ್ ಸಪೋಸ್ ಟು ಬಿ ಗಿವೆನ್ ಬೋದ್ ದ ನೋಟಿಸಸ್ ವೆರ್ ಗಿವೆನ್ ಅವರಿಂದ ಸೈನು ಕೂಡ ತೊಗೊಂಡಿದ್ದಾರೆ ಕ್ಲಿಯರ್ ಕಟ್ ಆಗಿ ಅಲ್ಲ ವೆನ್ ಎವರ್ ಇಟ್ ಈಸ್ ರಿಕ್ವೈರ್ಡ್ ಅದು ಐ ಓಗೆ ಸಂಬಂಧಪಟ್ಟಿದ್ದು ಸಿ ಐ ಆಮ್ ನಾಟ್ ದಿ ಐ ಒ ಐ ಓ ಯಾವಾಗ ಬೇಕಿದ್ದರೂ ಕರ್ಸ್ಕೊಳ್ಳೋ ಒಂದು ಅಧಿಕಾರ ಅವ್ರಿಗಿದೆ ಅವರು ಎನಿ ಟೈಮ್ ಅದು ಕ ಅವರು ಅದಕ್ಕೆ ಕೋಆಪ್ರೇಟ್ ಮಾಡದೇ ಇದ್ದರೆ ಏನು ಪ್ರೊಸೀಜರ್ ಪ್ರಕಾರ ಕೋರ್ಟ್ ಪ್ರೊಡ್ಯೂಸ್ ಮಾಡಿ ಮಾಡಬೇಕು ಅದನ್ನು ಕೂಡ ಇದೆ ಅದನ್ನು ಮಾಡ್ತಾರೆ ಅದೇ ಒಂದು ಆಗಿಲ್ಲ ಅದನ್ನು ವಿಚಾರ ಮಾಡ್ತಾ ಇದ್ದೀವಿ ಬೇಗನೆ ಅದನ್ನು ಒಂದು ಬಂಧನ ಮಾಡಬೇಕಾಗಿರೋದು ಇದೆ ಮಾಡ್ತೀವಿ ಅಲ್ಲ ಸಿ ಎಲ್ ಈಗ ಈ ಮೂರು ಜನ ಕೂಡ ಅವ್ರ ಪ್ರಕಾರ ಅವ್ರ ಅಮಾಯಕರೆ ಈ ಮೂರು ಜನ ಈಗ ನಾನೇನು ದರೋಡೆ ಕೇಸ್ ಹೇಳಿದೆ ಅವರು ಕೂಡ ಅವ್ರ ಪ್ರಕಾರ ಅವ್ರ ಅಮಾಯಕ್ರೆ ನಾವು ಏನು ಎವಿಡೆನ್ಸ್ ಕೊಡಬೇಕು ಅದನ್ನು ಕೊಡ್ತೀವಿ ಕೋರ್ಟ್ಗೆ ಅವರು ಏನು ಇಲ್ಲ ನಾನು ಅಮಾಯಕ ಅಂತಾರೋ ಅವರು ಕೋರ್ಟ್ಗೆ ಹೇಳಿ ಆ್ಯಸ್ ಪರ್ ದಟ್ ಲಾ ಇಸ್ ವೆರಿ ಸಿಂಪಲ್ಲ ಇಟ್ ಈಸ್ ನಾಟ್ ವಾಟ್ ಐ ಸಿ ಆರ್ ಸಂಬಡಿ ಎಲ್ ಸೇಜ್ ಥರ ಅಲ್ಲ ಅದು ಕಾನೂನಿಗೆ ಬೇಕಾಗಿರೋದು ಸಾಕ್ಷಿ ಅದ್ರ ಪ್ರಕಾರನೇ ಮಾಡೋದು ಈಗ ನಾನು ರ್ಯಾಂಡಮ್ ಆಗಿ ಇಲ್ಲಿಂದ ಐದು ಜನ ಕರ್ಕೊಂಡು ಹೋಗ್ಬಿಟ್ಟು ಈ ಕೇಸ್ನಲ್ಲಿ ಹಾಕ್ತೀವಿ ಅಂತ ಹೇಳಿದ್ರೆ ಕೋರ್ಟ್ ಒಪ್ಕೊಳ್ಳುತ್ತಾ ಕೋರ್ಟಿಗೆ ಬೇಕಾಗಿರೋದು ಸಾಕ್ಷಿ ಅಲ್ವಾ ಆ ಸಾಕ್ಷಿ ಏನಿದೆ ಕೋರ್ಟ್ ಪಾಡನ್ ಪಾಡನ್ ಹತ್ತಾಗಿ ಅಲ್ಲ ಆ ಸ್ಥಳದ ಮಾಲೀಕರು ಯಾರು ಅನ್ನೋದು ಫಸ್ಟ್ ವಿಚಾರ ಮಾಡಬೇಕಲ್ಲ ಅದು ಸಿ ಬಿಕಾಸ್ ಒಂದು ವರ್ಷನ್ ಇಸ್ ಅದು ಗೌರ್ಮೆಂಟ್ ಜಾಗ ಅಂತ ಹೇಳಿ ಇನ್ನೊಂದು ವರ್ಷನ್ ಪ್ರೈವೇಟ್ ಜಾಗ ಅಂತ ಹೇಳ್ಬಿಟ್ಟು ಅದು ಗೌರ್ಮೆಂಟ್ ಜಾಗನ ಪ್ರೈವೇಟ್ ಜಾಗ ಅನ್ನೋದು ವಿಚಾರಣೆ ನಡೀತಾ ಇದೆ ಇಫ್ ಇಟ್ಸ್ ಅ ಪ್ರೈವೇಟ್ ಜಾಗ ಅವರು ಕೂಡ ಅರೆಸ್ಟ್ ಆಗ್ತಾರೆ ಡೆಫಿನೆಟ್ಲಿ ಬಿಕಾಸ್ ಅದನ್ನ ಅದನ್ನ ರೆವೆನ್ಯೂ ಡಿಪಾರ್ಟ್ಮೆಂಟ್ ಇಂದ ಕೇಳಬೇಕಲ್ಲ ನೀವು ಸ್ಪಾಟ್ ನಲ್ಲಿ ಅಲ್ಲೇನು ಲೈಟ್ ಬಂದು ಹೇಳಲ್ಲ ಇದು ಪ್ರೈವೇಟ್ ಜಾಗ ಇದೆ ಇದು ಗೌರ್ಮೆಂಟ್ ಜಾಗ ಇದೆ ಅಂತ ಹೇಳಿ ಹೇಳುತ್ತೆ ಅಲ್ಲಿ ವಿಚಾರಣೆ ಮಾಡಿದಾಗ ಈಗ ತಹಸೀಲ್ದಾರ್ನವರು ಅದನ್ನು ಅದಕ್ಕೆ ಅಗೇನ್ ನಾನು ಇದನ್ನ ಪ್ರೆಸ್ ನೋಟಲ್ಲಿ ಕೂಡ ಹಾಕಿದ್ದೆ ತಹಸೀಲ್ದಾರ್ ವಿಚಾರಣೆ ಮಾಡಿ ಯಾರು ಇದನ್ನು ಮಾಡಿಸ್ತಿದ್ದು ಅಂತ ಅಲ್ಲಿ ಮಾಡ್ತಿರೋ ಲೇಬರರ್ಸ್ ಸಿ ಲೇಬರರ್ಸ್ ವಿಲ್ ನಾಟ್ ಹ್ಯಾವ್ ಎನಿ ಲೈಸೆನ್ಸ್ ದೆನ್ ಎವರ್ ಯು ಆಸ್ಕ್ ಲೇಬ್ರರ್ಸ್ ವಿಲ್ ಒನ್ಲಿ ಇದು ನಮ್ಮ ಕಡೆಯಿಂದ ಗಣಿಗಾರಿಕೆ ಯಾರು ಮಾಡಿಸ್ತಿದ್ದಾರೆ ಅನ್ನೋ ಹೆಸರು ಹೇಳ್ತಾರೆ ಆ ಹೆಸರು ಯಾರು ಹೇಳಿದ್ರು ಅವ್ರದ್ದು ತಹಸೀಲ್ದಾರ್ ಅವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಈ ಥರ ಅವರು ಅಂತ ಅವ್ರೇನು ಗೊತ್ತಿಲ್ಲದೆ ಇರೋರು ಯಾರೋ ಮಾಡ್ತಿದ್ದಾರೆ ಅಂತಲೂ ಕೊಟ್ಟಿಲ್ಲ ಕ್ಲಿಯರ್ ಕಟ್ಟಾಗಿ ಕೊಟ್ಟಿದ್ದಾರೆ ಆ ಬೇಸಿಸ್ ಮೇಲೆ ಅದೇ ಹೆಸರುಗಳ ಮೇಲೆ ಎಫ್ ಐ ಆರ್ ಆಗಿದೆ ಆ ಇಬ್ಬರನ್ನೇ ನಮ್ಮವರು ವಿಚಾರಣೆ ಮಾಡಿ ಅದು ಐ ಮೀನ್ ಆ ಕೆಲ್ಸದವ್ರು ಯಾರಿದ್ದಾರೆ ವಿಚಾರಣೆ ಮಾಡಿ ಅದರಲ್ಲಿ ಒಬ್ಬ ಅರೆಸ್ಟ್ ಆಗಿದೆ ಇನ್ನೂ ಒಬ್ಬ ಪೆಂಡಿಂಗು ಅಲ್ಲ ಅದು ಕ್ಲೂ ಇದೆಯಾ ಅಂದರೆ ಹೆಂಗೆ ನಾನು ಈಗ ಹೇಳಿದ್ರೆ ಅವರು ಅಲ್ಲಿಂದ ಮೂವ್ ಆಗ್ತಾರೆ ಇಟ್ಸ್ ನಾಟ್ ಲೈಕ್ ಐ ಮೀನ್ ಕ್ಲೂ ಇರ್ಬೋದು ಇಲ್ಲದೆ ಇರ್ಬೋದು ಅಲ್ಲ ಇಷ್ಟು ಲೇಟ್ ಯಾಕೆ ಅಂದ್ರೆ ಎಲ್ಲರೂ ಸಿಕ್ಬಿಡಲ್ಲ ಅಲ್ಲ ಇಮಿಡಿಯೇಟ್ ಆಗಿ ವಿ ವಿಲ್ ಪುಟ್ ಆರ್ ಎಫರ್ಟ್ಸ್ ಸಿಗ್ಬೇಕಲ್ಲ ಈಗ ನಾಲ್ಕು ವರ್ಷ ಆದ್ಮೇಲೆ ಒಬ್ಬನ್ ಸಿಕ್ಕಿದ್ದಾನೆ ಇಷ್ಟು ಲೇಟ್ ಯಾಕೆ ಅಂತ ಕೇಳಿದ್ರೆ ನಾಲ್ಕು ವರ್ಷ ಸಿಕ್ಕಿರ್ಲಿಲ್ಲ ಸಿ ರಿಪೋರ್ಟು ಆಗಿತ್ತು ಈ ಕೇಸ್ ಅದಾದ್ಮೇಲೆ ಈಗ ಸಿಕ್ಕಿದ್ದಾರೆ ಸಿಕ್ತಾರೆ ಅಲ್ಲ ಅವರು ಹೇಳ್ಬೋದು ನಾವು ನಾವು ಪ್ರೆಸ್ ನೋಟ್ ಆಲ್ರೆಡಿ ಕೊಟ್ಟಿದ್ದೀವಿ ರೌಡಿ ಶೀಟರ್ ಅಂತ ಅಲ್ಲ ಅಂತ ಅವ್ರು ಹೇಳೋದಾದರೆ ಅದು ಅವರು ಸಿ ಐ ಕೆನಾಟ್ ರಿಪ್ಲೈ ಫಾರ್ ಎವ್ರಿಥಿಂಗ್ ದಟ್ ಸಂಬಡಿ ಟೆಲ್ಸ ನಾಳೆ ಅಂದಿದ್ರೆ ಸಾವಿರ ಹೇಳಿದ ಸಾವಿರಕ್ಕೂ ನಾನು ರಿಪ್ಲೈ ಹೇಗೆ ಕೊಡಲಿ ನಾವು ಏನು ಕೊಟ್ಟಿದ್ದೀವಿ ಅದ್ರ ಬಗ್ಗೆ ಕೇಳಿ ನೀವೇನಾದರೂ ನಮ್ಮಲ್ಲಿ ಮಾಹಿತಿ ತಪ್ಪಿದ್ರೆ ನಾವು ವಿಲ್ ರೆಕ್ಟಿಫೈ ಅದೇ ನಾವು ಕೊಟ್ಟಿದ್ದೀವಲ್ಲ ರೌಡಿ ಶೀಟರ್ ಅಂತ ಇಸ್ ಆಲ್ ಬೆಲ್ಲ ಏನೂ ಇಲ್ಲ ದೇರ್ ಇಸ್ ನಥಿಂಗ್ ಯಾರು ಯಾರನ್ನ ಬೇಕಿದ್ರು ಹೆಂಗೆ ಮಾಡ್ಕೋಬೋದು ದೇರ್ ಮಾಡ್ಕೋಬಹುದು ಇಟ್ ಇಸ್ ದೇರ್ ಪರ್ಸನಲ್ ಥಿಂಗ್ಸ್ ಲಾಫುಲಿ ನಾವೇನು ಮಾಡ್ಬೇಕು ಅಕ್ರಮ ತಗೊಂಡಿದ್ದೇವೆ ಅಷ್ಟೇ ದೇರ್ ದಿಸ್ ಯಾವ್ದು ಹೌದು ಅಂದರೆ ಠಾಣೆಗೆ ನುಗ್ಗಿದ್ರೆ ಆತರ ಮಾಡಿರೋದ್ರಲ್ಲಿ ಅವ್ರ ಜೊತೆ ಯಾರು ಅವ್ರು ಆಟೋಮೆಟಿಕ್ಲಿ ಆರೋಪಿಗಳೇ ಹಾಕ್ತಾರಲ್ವಾ ಅನ್ ಅನ್ಲಾಫುಲ್ ಅಸೆಂಬ್ಲಿ ಒನ್ ಅನ್ ಅನ್ಲಾಫುಲ್ ಅಸೆಂಬ್ಲಿ ಅವರೆಲ್ಲರೂ ಸೇರ್ಕೊಳ್ತಾರಲ್ಲ ಈಗ ಒಂದು ಹತ್ತು ಜನ ಬರ್ತಾರೆ ಅದ್ರಲ್ಲಿ ಒಬ್ಬ ಕಲ್ಲು ಹಾಕ್ತಾನೆ ಇನ್ನು ಒಂಬತ್ತು ಜನದ ಒಂಬತ್ತು ಜನಗೂ ಇನ್ ದ ಸೇಮ್ ಕೇಸ್ ಈಗ ಇದೇ ಕೇಸ್ ತಗೊಳ್ಳಿ ಇಲ್ಲಿ ಒಂದು ದರೋಡೆ ಆಗಿದೆ ಅದರಲ್ಲಿ ಒಬ್ಬ ಮಾತ್ರ ಹೋಗಿ ಕಿತ್ಕೊಂಡಿದ್ದು ಗೋಲ್ಡೆಲ್ಲ ಇನ್ನಿಬ್ಬರು ಹತ್ರ ನಿಂತ್ಕೊಂಡಿದ್ರು ಆ ಇಬ್ಬರದ್ದು ಏನು ತಪ್ಪಿಲ್ಲ ಅಂದಂಗೆ ಆಯಿತು ನೀವು ಹೇಳೋ ಲಾಜಿಕ್ ಯೂಸ್ ಮಾಡಿದ್ರೆ ಅನಾಲಜಿನ ಹೇಳ್ತಾ ಇರೋದು ಮತ್ತೆ ಸೇಮ್ ನೀವು ಈ ಕೇಸ್ಗೆ ಆ ಕೇಸ್ಗೆ ನಾನು ಇದು ಕೊಡ್ತಾ ಇದ್ದೀನಿ ಅಂತಲ್ಲ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ